ಏ ಮೀನಾ ಮೀನ್ ಮೀನಾ ಜನ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತೇ ಅಂತ ಅಂದ್ರೆ ನಾವು ಚಿಕ್ಕಾಳ ಆಗೋದಿತ್ತು. ಸುಮಾರು ದಿನ ಆಯ್ತು ಸರಿಯಾದ ಲಾಗ್ ಸಿಕ್ಕಿಲ್ಲ, ಸರಿ ಮೀನು ಸಿಕ್ಕುದಿಲ್ಲ ಅಂದ್ರೆ. ಇವತ್ತು ಮೀನು ಹಿಡಿದು ತೋರ್ಸಕ್ಕೆ ನಿಮ್ಗೆ ಎಂತರು ಮಾಡಿ. ಒಟ್ಟು ಮೂರು ಜನ ಮೂರು ಸ್ಟಿಕ್ ಇತ್ತ, ಮತ್ತು ದೋಣಿ ಅವ್ರದ್ದು ಓನರ್ ಅವರು. ಇವತ್ತು ಎಷ್ಟು ಮೋಟರ್ ಹಾಕಿ ರೆಡಿ ಆಯ್ತು. ಈಗ ಅಲ್ಲಿ ಹೋಗಿ ಅಲ್ಲೊಂದು ಕಲ್ಲಿತ್ತು, ನಾವು ಅಲ್ಲೇ ಗಾಳಕ್ಕೆ ಜಾಸ್ತಿ ವಿಡಿಯೋ ಮಾಡ್ತೀವಿ. ಈಗ ಎಂತ ಸಿಕ್ಕುತ್ತೆ ಅಂತ ಕಾಂಬ. ಈಗ ಫೈನಲಿ ಸ್ಟಿಕ್ ಎಲ್ಲ ರೆಡಿ ಆಯ್ತು, ಗಾಳ ಹಾಕೋದೊಂದು ಬಾಕಿ. ಇದೇ ಕಲ್ಲಿಗೆ ಹಾಕ್ಬಿಟ್ಟು ಕಾಣ. ಸ್ವಲ್ಪ ಹತ್ರ ಬರ್ಕಿ, ಚೂರು ಹತ್ರ ಬಾ. ಕೂಕ ಇಟ್ಕೊಂಡ್ ಕಾತ್ಲ. ಈಗ ಫಸ್ಟ್ ಒಂದು ಗಾಳ ಟೆಸ್ಟ್ ಮಾಡಿ ಕಾಮ್ದು.
ಮುಂದೆ
ಇಲ್ಲೇ ಕೊಲೆ ಹಾಕಿ, ಇಲ್ಲೇ ಸಿಕ್ಕದು ನಾನು ಒಳಗೆ.
ಯಾವ್ದ್ರಾಗೆ ಯಾವ್ದು?
ಇದ್ರಾಗೆ ಕೊಲೆ ಕೊಲೆ ಹಾಕಿ, ಇದು ಹಿಡ್ಕ ಒಂಚೂರು ಸ್ಟಿಕ್ ಹಿಡ್ಕ. ಅದು ಹತ್ಲೆ ಬತ್ ನೀನು ಕೊಲೆ ಕೊಡ. ಇಲ್ಲ ಬಿಡುದಾ ಬಿಡುದಾ? ದೋಣಿ ಅಡ್ಡ ಐತಿ ಈಗ. ಈಗ ನಾನು ಥ್ರೋ ಮಾಡ್ತೀಗ ಕಾಂಬೆ ಅಂತ ಸಿಕ್ಕುತ್ತಂದೇಳಿ. ಹೋಯ್ತಾ ಇಲ್ಲ, ಇವತ್ತು ಅಡ್ಡಕ್ಕೆ ದೂರ ಆಯ್ತು. ಅಲ್ಲೇ ಹೋಯ್ತು, ಅಲ್ಲೇ ಪಟ್ಟೆ ಹಿಡ್ಕೊ, ಆಚೆ ಜಾಸ್ತಿ ಹಾಕ್ಬೇಡ, ಅದಕ್ಕೆ ಅಲ್ಲಿ ಸಿಕ್ಕೇ ಬೇಡ. ಮತ್ತೊಂಚೂರು ಅಡ್ಚು ಹಾಕಿ ದೋಣಿ. ಮೂರು ಮೂರು ಸ್ಟಿಕ್ ಹಾಕ್ತಿದ್ರ.
ಸಿಕ್ಕಲ್ಲ.
ಹಾಂ ಬಂಪ್ಳಿಯಾ? ಈಯೇ ಸರಿ ಆದ್ ದೋಣಿ.
ಯಾವ್ದು ಹಾಕಿದೆ ಬರ? ಯಾವ್ದು ಹಾಕಿದೆ?
ನೋಡು, ನಂದು ಇದೊಂದು ಟೈಟ್ ಅದು ಜಾಸ್ತಿ ಆಯ್ತು ಮಾರ್ರೆ ಸ್ಟಿಕ್.
ಹಾಂ, ಇದೆ ನೋಡ.
ಹಾಂ ಬಾಯ್ ಆಗ್ತಂತ್ಯಾ?
ಒಂಥರ ಯಾವ್ದು ಬಿಡ್ತಾರೆ ಅನ್ಸುತ್ತೆ.
ಅದು ಬಂಪ್ಳೇನು?
ಈಗ ಒಂದು ಸ್ಟಿಕ್ ಕಟ್ಟಾಯಿ ಎರಡನೇ ಸ್ಟಿಕ್ ಆಗ್ತಿತ್ತು ಆಗ್ತಡಿ. ವಾ, ಇದ್ರಾಗ ಒಳ್ಳೆ ಹೊತ್ತಲ್ಲ. ಇದ್ರ ಸೌಂಡ್ ಆಗಡೆ ಮಿಷನ್. ಒಂದೇ ಒಂದು ಕೊಕ್ರಿಲ್ಲ. ಈಗ ಮತ್ತೊಂದು ಸ್ಟಿಕ್ ಶುರುವಾಗಿದೆ. ಇದ್ರಾಗ ಒಳ್ಳೆ ಹೊತ್ತ ಕಡೆ ರೀಲಾಗೆ.
ಬಂಪ್ಲೇದ.
ಹೌದು, ಬಾಂಪ್ಲೆ ತಾಗತ್ತ.
ಫಸ್ಟ್ ಹೇಳಿದ್ದೆ.
ಎಲ್ಲ ತರಿನ ಕಾಣ.
ಎಲ್ಲ ಸರಿ ಹಾಗೆ ಹೋಗ ಹೋಗ.
ಓಯ್ ಓಯ್ ಓಯ್, ಕೊಡ ಹೋಯ್ ಕೊಲ್ ಮೇಲೆ ಬಿದ್ದು ಕೂಡ. ಒಳ್ಳೆ ರೋಪ್ ಅಂತ ಇತ್ತ ಕೂಡ.
ಗೊತ್ತಾ?
ತಬ್ಬಂತ ತಾವು ಒಚ್ಚೋಯ್ತೇನೋ ಲೂರಲ್ಲ. ಸ್ವಲ್ಪ ಸ್ಪೀಡ್ ಬಾ. ಬಡ್ಡಿ ಮಗನ್ ಬಾಯ್ ಹಾಕುದಿಲ್ಲ. ಏ ಮೀನಾ, ಮೀನ್ ಮೀನಾ ಜನ, ಮೀನು ಮೀನಾ.
ನೀನು ಎಳ್ದು ಹಾಕಿ ಎಳ್ದು ವಾಪಸ್.
ನೀನ್ ಲಿವರ್ ಸಾಕು, ಲಿವರ್ ಸಾಕು, ಚೂರು ಲಿವರ್ ಸಾಕು. ಇತ್ಕಾಳಿ ಇತ್ಕಾಲಿ ಇತ್ತ ಕೊಲ್ಲ ಹತ್ರ ಹೋಯ್ತು ಮಾರ್ರೆ. ಸಾಕು, ಲಿವರ್ ಸಾಕು, ಪಟ್ಟ ಲಿವರ್ ಸಾಕು ಜನ. ಮೀನಿತ್ತ ಲಿವರ್ ಲಿವರ್ ಚೂರು ಸ್ಪೀಡ್ ಹಾಕಿ. ಇಲ್ಲಿ ತಪ್ಪು ಇಲ್ಲ, ಕೊಲ್ಲಿಗೆ ಹೊತ್ತು ಕೊಟ್ಟತ್ತು, ಲೀಡರ್ ಕಟ್ಟತ್ತು. ಲಿವರ್ ಸಾಕು, ಫುಲ್ಲ ಸ್ಪೀಡ್ ಹೋಗು, ಸ್ಪೀಡ್ ಹೋಗು. ಇಲ್ಲ ಇಲ್ಲ, ಬರ್ಲಿ ಬರ್ಲಿ. ಮೀನಿತ್ತು ಮೀನಿತ್ತು ಮಾತ್ರ ಬೊಕ್ಸಿತ್ತ.
ಹಾಂ,
ಮೀನೇನು ಆ ಥರ ಮತ್ತೆ ಅಂತ ಇದು ಮಾಡೋಕ್ಕಿಲ್ಲಪ್ಪ ಮಾರೆ. ಕಲ್ಲ ಇಲ್ಲಿಯಾ? ನೀವು ಲಿವರ್ಸ್ ಹಾಕ್ತಿದ್ನಲ್ಲ, ನಂಗೆ ಒಳ್ಳೆ ಲೂಸ್ ಸಿಕ್ತಿತ್ತು. ಕಲ್ಲಲ್ಲ ಇಲ್ಲಿತ್ತಂದ್ರೆ ಕಲ್ಲಲ್ಲ, ಮೀನೆ. ಎಬ್ಸ್ಕ ಮೀನು ಎಬ್ಸ್ಕಲ್ವ ಯಾ? ಮೀನ್ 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 ಮೀನು ಕೊಡೆ. ಇವತ್ತು ಅರ್ಧ ತಡಿಯ, ತಡಿ ತಡಿ ತಡಿ. ಸ್ಟಿಕ್ ಬಾಕ್ಸ್ ಅಲ್ಲ, ತಡಿ, ನೀ ಆಚೆ ಇರೋದು, ಅಲ್ಲಿರ, ನಾ ಅಲ್ಲಿ ತಂದು ಕೊಡ್ತೆ. ತಡಿ ತಡಿ ತಡಿ. ಆ ಬಿಣ್ಣಿ ತಕ, ಲೀಡರ್ ತಕ, ಎಬ್ಸ ಎಬ್ಸಿ ಯಾರು ಸಂಗೆ. ಯಾಸ ಯಾಸ್ ಗಾಯ್ಸ್, ಫೈನಲಿ
ದೊಡ್ಡ
ದೊಡ್ಡ ಕಾಕ್ರಿ ಕಾಣಿದ್ವಿ.
ಗಾಳಕ್ಕೆ.
1x ತೋರಿಸಿದ್ದೆ ಕಾಣಿ, ಇಷ್ಟು ದೊಡ್ಡ ಕೊಕ್ಕರೆ ಸಿಕ್ತು. ಇದನ್ನ ಒಂದು ಕೊಳ್ಸಿಕ್ ಈಗ. ಇಷ್ಟೊತ್ತರಿಗೆ ಆಟ ಆಡ್ಸ್ ಮರ್ಸ ಇಲ್ಲಿ. ಈಗ ಹಿಡ್ಕೊಂಡಿದ್ದಾನೆ ಒಂಚೂರು ಇದನ್ನ ತಪ್ಸಕ್ಕಲ್ಲ.
ಬಾಲ್ ಹಿಡ್ಕೊ, ಏನು ಜಾಸ್ತಿ ಮಾಡ್ಕ.
ತಪ್ಸಕ್ಕ
ಏ ಈಗ ಒಟ್ಟ ಹಾಕ, ಒಟ್ಟ ಮೀನು ಒಟ್ಟ ಹಾಕಿ.
ಹೊಡ್ಕ್ರೆ ಅಂತಿಲ್ಲ ಕೊಯ್ ನೀವು ಬಿಡ.
ಕೊಡ್ತಲ್ಲ ಅಂತ ಏನಿಲ್ಲ, ಕೊಡ್ತಿತ್ತಲ್ಲ ನೀನು ಕೈ ಹಿಡ್ಕ ಹಾಗೆ ಗಾಳ ತಗೊಂಡು ಸೀದಾ ಹಾಕಿದ್ರೆ ಹೋಯ್ತದ.
ಫಸ್ಟ್ ಮೀನು ಹಿಡ್ಕ, ನೀನು ಮೀನು ಹಿಡ್ಕ, ಗೊಟ್ಟಿ ಮೀನು ಹಿಡ್ಕ.
ನಾವು ಕೊಬ್ಬಿ ತೆಕ್ಕಂತಿದ್ದಲ್ಲ
ಹಿಂಗೆ ಇಟ್ಕೊಂಡ್ರೆ ಆಯ್ತಾ?
ಬಂದು ಅದು ತೋಳ ಊರು ಇದು ಮಾಡ.
ಈಗ ಹರಿ, ಈಗ ಹರಿದು ಹುಡ್ಕ. ಆಚೆ ಗಾಳಿ ಹಿಡ್ಕೊಳ್ಳಿ, ಹಿಂಗೆ ಗಾಳಿ ಹಿಡ್ಕೊಳ್ಳಿ.
ನಾ ಹೇಳಿಲ್ಲ ಇದೇ ಲೂರಿ ಸಿಕ್ಕತ್ತ ಅಂತ.
ಗಾಳಿ ಹೇಳಿ ಹೇಳಿ ಹೇಳಿ. ಲೋಯ್ ಬಿಸಿಲು ಲೋಯ್ ಬಿಸಿಲು
ಇದೇ ಕೊಕ್ಕರ್ಗಡ ಆಗ ಇದೇ ಸೈಜ್ ಹೊಡೆದು ಹಾಗಿತ್ತೆ ಕಾಣಿ ಸೈಜ್.
ಹಾಂ ನೀರು ಮಾಡ್ತಾರೆ.
ಹಾಕಿ ಇನ್ನೊಂದು ಹಾಕಿ.
This is Nalla size ಕೊಕ್ಕರ್ on ಪಟಿಕಲ್.
ಕಲ್ಪನೆ ಕೊಡಿ, ಕಲ್ಪನೆ ಕೊಡಿ. ಹಿಂದೆ ನೀರು ತೆಗಿ, ನೀರು ತೆಗಿ.
ನೀರು ತೆಗಿತೀನಿ. ಅದೇ ನೀ ಆಚೆ ಆಚೆ ಬಿಡ್ತೆ.
ನೀರು ಅಲ್ಲಿ ಮುಂದೆ ಕಡಿಮೆ ಆಗ್ತದೆ.
ಅಲ್ಲ ಅಲ್ಲೇ.
ಕಲ್ಲು ಅಡ್ಚಿತ್ತ ಕಡದ.
ಒಬ್ಬರಿಂದ ಒಬ್ರು ಮುಂದೆ, ಒಬ್ಬರಿಂದ ಒಬ್ರು
ಹಾಂ ಬೇಗ ಫಸ್ಟ್ ಒಂದ್ಸಲ ಓಡ್ಸೋದ್ ಕೊಕ್ಕರೆ ಸಿಕ್ತ, ಅಂದ್ರೆ ನಿಂತ್ಕೊಂಡು ಆಗ್ದೊಳಗೆ ಅಂತ ಸಿಕ್ಕಲ್ಲ. ಅದು ಕಲ್ಲು ಮೇಲೆ ಇರುತ್ತಾ, ಅದು ಕಲ್ಲು ಹತ್ರ ಹಾಕೋದ್ರೆ ಕಥಾ. ಹೌದು, ಸುಮಾರು ದೂರ ಇತ್ತು. ನಿಂದ ಹತ್ಲಾಗಿತ್ತು, ನಂದು ಇತ್ಲಾಗಿತ್ತು. ಈಗ ಸ್ವಲ್ಪ ಹೊಡ್ಚೋಗಿ ಜನ.
ಈಗ ನೀವು ಕಂಡ್ರೆ ಅಲ್ಲ ಕೊಕ್ಕರೆ ಎಷ್ಟು ದೊಡ್ಡ ಸೈಜ್ ಅಂದೇಳಿ. ಅದು ಕರೆಕ್ಟು 1 kg 400 gram ಇತ್ತು ಆ ಕೊಕ್ಕರೆ. ಅಂದ್ರೆ ಫಸ್ಟ್ ಒಂದು ಸ್ಟಿಕ್ ಕಟ್ಟಾಯ್ತು ನಮ್ಮದು, ಅಂದರೆ ಅದು ಹಾಡಿ ಸ್ಟಿಕ್ ನಂದು. ಅದು ಫಸ್ಟೇ ಒಂದು ಸಲ ಮ್ಯಾಚ್ ಸೈಡ ಕಟ್ಟಾಯ್ತು ತುದಿಗೆ. ಅದು ಕಟ್ಟಾಯಿ ಸರಿ ಮಾಡಿತಾಯ್ತು, ಸರಿ ಮಾಡಿದ ಸರಿ ಇಲ್ಲೇನು ಮತ್ತೇನೋ ಕಟ್ಟಾಯ್ತು, ಅದು ಬಿಸಾಕೋತಿಗೆ ಕಟ್ಟಾಯ್ತು. ಅದು ಲಡ್ಡೇನು ಹಾಳಿ ಕಂಪ್ನಿ ಲೈಕಿಲ್ಲ ಅಷ್ಟೊಂದು. ಲುಕಾನದ್ದು ಯಾವುದೋ ಕಮ್ಮಿ ರೇಟಿಂದ 1000 ರೂಪಾಯಿ ಯಾವುದೋ ಸ್ಟಿಕ್, ಅದು ಅಷ್ಟು ಲೈಕಿಲ್ಲ ಆ ಸ್ಟಿಕ್. ಮತ್ತು ನಿಮ್ಗಂತಾರೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಅಂತ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಟಾಟಾ, ಬಾಯ್.